ವಿದ್ಯಾರ್ಥಿಗಳೇ, 7ನೇ ತರಗತಿ ಸಮಾಜ, ಅದರಲ್ಲಿ ಅಂಟಾರ್ಟಿಕಾ ಅನ್ನೋ ಪಾಠದ ಪ್ರಶ್ನೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಹೆಡ್ಡಿಂಗು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ. ಒಂದನೇ ಪ್ರಶ್ನೆ, ಅಂಟಾರ್ಟಿಕಾ ಖಂಡಕ್ಕೆ ಇರುವ ಸಮೀಪದ ಭೂಭಾಗ ಡ್ಯಾಶ್ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಕೇಪ್ ಹಾರ್ನ ಅಂತೇಳಿ. ಇನ್ನು ಎರಡನೇದು, ಅಂಟಾರ್ಟಿಕಾ ಖಂಡವನ್ನು ಶೋಧಿಸಿದವರು ಡ್ಯಾಶ್ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಚಾರ್ಲ್ಸ್ ವಿಲ್ಸ್ ಅಂತೇಳಿ. ಇನ್ನು ಮೂರನೇ ಪ್ರಶ್ನೆ, ದಕ್ಷಿಣ ಕಾಂತ ಧ್ರುವ ಕಂಡುಹಿಡಿದವನು ಅಂತ ಶಕಲ್ಫನ್ ಅಂತೇಳಿ. ಇನ್ನು ನಾಲ್ಕನೇ ಪ್ರಶ್ನೆ, ಅಂಟಾರ್ಟಿಕಾ ಭಾರತೀಯ ತಂಡ ಸ್ಥಾಪಿಸಿದ ಮೊದಲ ಸಂಶೋಧನಾ ಕೇಂದ್ರ ಡ್ಯಾಶ್ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ದಕ್ಷಿಣ ಗಂಗೋತ್ರಿ ಅನ್ನೋದಾಗಿದೆ. ಇನ್ನು ಎರಡನೇ ಹೆಡ್ಡಿಂಗು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ಅಂಟಾರ್ಟಿಕಾ ಭೂಖಂಡದ ಸ್ಥಾನ ಮತ್ತು ವಿಸ್ತೀರ್ಣವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ದಕ್ಷಿಣ ಧ್ರುವದ ಸುತ್ತ ವ್ಯಾಪಿಸಿರ್ತಕ್ಕಂಥ ಭೂಖಂಡ ಅಂಟಾರ್ಟಿಕಾ ವೃತ್ತ ಅಥವಾ 66 ಡಿಗ್ರಿ 30 ನಿಮಿಷ ದಕ್ಷಿಣ ಅಕ್ಷಾಂಶದ ಒಳಗೆ ಹರಡಿರ್ತಕ್ಕಂಥ ಖಂಡ. ಅಂಟಾರ್ಟಿಕಾ ದಕ್ಷಿಣ ಧ್ರುವದ ಸುತ್ತ ವ್ಯಾಪಿಸಿರ್ತಕ್ಕಂಥ ಭೂಖಂಡ ಉತ್ತರ ಧ್ರುವದಲ್ಲಿರ್ತಕ್ಕಂಥ ಆರ್ಕಿಟಿಕ್ ಸಾಗರಕ್ಕೆ ವಿರುದ್ಧವಾಗಿರುವುದು ಈ ಭೂಖಂಡದ ವೈಶಿಷ್ಟ್ಯ. ಇನ್ನು ಅಂಟಾರ್ಟಿಕಾ ಪ್ರಪಂಚದ 5ನೇ ದೊಡ್ಡ ಭೂಖಂಡ. ಇದರ ಒಟ್ಟು ವಿಸ್ತೀರ್ಣ 14.2 ಮಿಲಿಯನ್ ಚದರ ಕಿಲೋಮೀಟರ್ ಆಗಿದೆ. ಇದು ಭಾರತ ಮತ್ತು ಚೀನಾ ದೇಶಗಳ ವಿಸ್ತೀರ್ಣಕ್ಕಿಂತಲೂ ದೊಡ್ಡದು. ಅಮೆರಿಕ ಸಂಯುಕ್ತ ಸಂಸ್ಥಾನದ ವಿಸ್ತೀರ್ಣದ ಒಂದೂವರೆಯಷ್ಟು ಇದು ಇದೆ. ಇನ್ನು ಎರಡನೇ ಪ್ರಶ್ನೆ, ಅಂಟಾರ್ಟಿಕಾ ಖಂಡದ ಭೌಗೋಳಿಕ ಸನ್ನಿವೇಶವನ್ನು ಕುರಿತು ವಿವರಿಸಿ ಅಂತ. ಅಂಟಾರ್ಟಿಕಾ ಖಂಡವನ್ನು ಸುತ್ತಲೂ ಜಲರಾಶಿ ಆವರಿಸಿದೆ. ಈ ಜಲರಾಶಿಯನ್ನು ದಕ್ಷಿಣ ಸಾಗರ ಅಂತ ಕರೀತಾರೆ. ಆದರೆ ಇದು ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಮಹಾಸಾಗರದ ಒಂದುಗೂಡಿರ್ತಕ್ಕಂಥ ಭಾಗ. ಈ ಖಂಡದ ಸಮೀಪದ ಭೂಭಾಗ ಕೇಪ್ ಹಾರ್ನ, ಇದು 990 ಕಿಲೋಮೀಟರ್ ದೂರದಲ್ಲಿದೆ. ಈ ಖಂಡದ ಪೂರ್ವಕ್ಕೆ ಹಿಂದೂ ಮಹಾಸಾಗರ, ಪಶ್ಚಿಮಕ್ಕೆ ಪೆಸಿಫಿಕ್ ಮಹಾಸಾಗರ ಹಾಗೂ ವಾಯುವ್ಯಕ್ಕೆ ಅಟ್ಲಾಂಟಿಕ್ ಮಹಾಸಾಗರ ಇದೆ. ಇನ್ನು ಮೂರನೇ ಪ್ರಶ್ನೆ, ಅಂಟಾರ್ಟಿಕಾ ಖಂಡದ ಪ್ರಮುಖ ಪರ್ವತ ಮತ್ತು ಶಿಖರಗಳನ್ನು ತಿಳಿಸಿ ಅಂತ. ಉತ್ತರ, ಅಂಟಾರ್ಟಿಕಾ ಖಂಡದ ಪರ್ಯಾಯ ಭಾಗ ಪರ್ವತಗಳಿಂದ ಕೂಡಿದ್ದು ಅದರ ಎಸ್ ಆಕಾರದ ತುದಿ ದಕ್ಷಿಣ ಅಮೆರಿಕಾದ ಕಡೆಗೆ ಮೊನಚಾಗಿದೆ. ಈ ಭಾಗದ ಎಲ್ಫ್ ವರ್ತ್ ಪರ್ವತ ಸರಣಿಯಲ್ಲಿರ್ತಕ್ಕಂಥ ವಿನ್ಸನ್ ಮ್ಯಾಸಿಫ್ 5140 ಮೀಟರ್ ಇರತಕ್ಕಂಥದ್ದು ಇದು. ಈ ಶಿಖರ ಅಂಟಾರ್ಟಿಕಾ ಖಂಡದಲ್ಲೇ ಎತ್ತರವಾಗಿದ್ದು ಪ್ರಿನ್ಸ್ ಚಾರ್ಲ್ಸ್ ಎಂಬುದು ಮತ್ತೊಂದು ಪರ್ವತ ಆಗಿದೆ. ನಾಲ್ಕನೇ ಪ್ರಶ್ನೆ, ಅಂಟಾರ್ಟಿಕಾ ಖಂಡದ ಸಸ್ಯ ಮತ್ತು ಪ್ರಾಣಿಗಳನ್ನು ಹೆಸರಿಸಿ ಅಂತ. ಉತ್ತರ, ಅಂಟಾರ್ಟಿಕಾ ಖಂಡದ ಸಸ್ಯಗಳಂತಂದರೆ ಪಾಚಿ, ಶಿಲಾವಲ್ಕ ಮತ್ತು ಹಾವಸೆ ಸಸ್ಯಗಳು. ಇಲ್ಲಿನ ಪ್ರಾಣಿಗಳಂತಂದರೆ ಪೆಂಗ್ವಿನ್ನು, ತಿಮಿಂಗ್ಲ, ಸೀಲು ಮತ್ತು ಕಿಲ್ ಮೀನುಗಳಾಗಿದ್ದವು. ಐದನೇ ಪ್ರಶ್ನೆ, ಅಂಟಾರ್ಟಿಕಾ ಭಾರತ ಸಂಶೋಧನಾ ಕೇಂದ್ರಗಳ ಹೆಸರನ್ನು ತಿಳಿಸಿ ಅಂತ. ಉತ್ತರ, ಅಂಟಾರ್ಟಿಕಾದಲ್ಲಿರ್ತಕ್ಕಂಥ ಭಾರತ ಸಂಶೋಧನಾ ಕೇಂದ್ರಗಳಂತಂದರೆ ದಕ್ಷಿಣ ಗಂಗೋತ್ರಿ, ಮೈತ್ರಿ ಹಾಗೂ ಭಾರತಿ ಅನ್ನೋವಾಗಿದ್ದವು. ಇವೆ ಮೈತ್ರಿ ಮತ್ತು ಭಾರತಿ.